Good morning friends, welcome back to my YouTube channel. 8:30 ಇಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಮ್ಮ ಎದ್ದಿದ್ದೀರಾ? ಏನಿದ್ದೆ 8:30 ಆಯ್ತಲ್ಲ. ಲಾಲು ಕುಡಿದ್ಬಿಟ್ಟು ಮನಿಕೋ. ಹಾಂ ಹೌದು ರಜಾ, ನಿಜ ಮಗನೇ ರಜಾ ಇವತ್ತು. ಬಲ್ದ ಕಡೆ ಕೇಳು ಮಾ.
ಕಾಯಿಸಿದ್ಯಾ?
ಹ್ಞೂ ಹಾಲು ಕುಡ್ಬಿಟ್ಟು ಮನಿಕೋ ಅಷ್ಟೆ. ಮಾಮಿ ಮಾಮಿ ಮಾಡು, ಮಾಮಿ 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 ಮಾಡಬೇಕು. ಮಾಮಿ ಕಣ್ ಕಿತ್ಕೋತದೆ. ಹ್ಞೂ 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 ಏನಂತ ಕೇಳ್ಕೊತಿ? ಕೈ ಹೆಂಗ್ ಮುಗಿಯೋದು? ಅದ್ ಮುದ್ರೆ ಅದು. ಹ್ಞೂ ಕೇಳ್ಕೊ.
ಈ ಥರ.
ಹ್ಞೂ ಏನು ಬೇಡ್ಕೋತಾವಳ ಗೊತ್ತಿಲ್ಲ ಗೈಸ್, ಭಾಳ ಭಾಳ ಬೇಡ್ಕೋತಾವಳು. ಹ್ಞೂ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಕೊಡು ಅಕ್ಕಿನ ಇಸ್ಕೊತಾರೆ. ಆಚೆಗೆ ನಡಿ.
ಅಂದಾನಕ್ಕೊಂದ್ಸರಿ ತಿರುಪತಿಗೆ ಹೋಗ್ತಾರೆ.
ಏ ಅಷ್ಟೇ ಇರೋದು, ನಾವು ಜಮೀನ್ ಇಲ್ಲಕ ತಗೊಳ್ಳಿ ಅಂಕಲ್, ನಾವೇ ರೇಷನ್ ಅಕ್ಕಿ ತಿನ್ನೋದು. ಇಸ್ಕೊಳ್ಳಿ ಇರೋದನ್ನ. ಒಂದ್ ನಾಲ್ಕು ಹಾಕಿಸ್ಕೊಂಬಂಗೆ ಮರಕ್ಕೆ ಹಾಕಿಸ್ಕೊ ಅಕ್ಕಿನ. ಹಾಂ ಬಾ ಈಗ. ಹಾಂ ಗುಡ್ ಬೇಬಿ. ಅದು ಹಂಗೆ ಮರಕ್ಕೆ ಹಾಕ್ಕೊಡ್ತಾರೆ ಒಂದು ನಾಲ್ಕ. ಟೈಮು 11 ಗಂಟೆ 1 ನಿಮಿಷ ಆಯಿತು, ಲೇಟ್ ಆಗೋಯಿತು. ಪಡ್ಡು ನೆನ್ನೆ ದೋಸೆ ಇಟ್ಟಿತ್ತಲ್ವ, ಅದಕ್ಕೆ ಸ್ವಲ್ಪ ಈರುಳ್ಳಿ, ಉಪ್ಪು, ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಕ್ಯಾರೆಟು, ಸಾಂಬಾರು ಸೊಪ್ಪು ಇರಲಿಲ್ಲ ಹಾಕೋಕ್ಕೆ, ಕ್ಯಾರೆಟ್ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಪಡ್ಡು ಹಾಕ್ತಾಯಿದ್ದೀನಿ. ಅಮ್ಮ ದೀಪ ಹಚ್ತೈತೆ, ಕೃತುಗ ಹಾಕೊಟ್ಟೆ, ತಿಂತಾ ಇದ್ದಾಳೆ. ನಾನು ಕೂಡ ತಿನ್ನಬೇಕು. ನನಗೆ ಯಾಕೋ ಪಡ್ಡು ನೋಡಿದ್ರೆ ಜೀನಿ ಕುಡಿಯೋಕೆ ಮನಸ್ಸೇ ಆಗ್ತಾಯಿಲ್ಲ. ಸ್ವಲ್ಪ ಪಡ್ಡು ತಿಂದ್ಬಿಟ್ಟು ಆಮೇಲಿಂದ ಜೀನಿ ಕುಡಿತೀನಿ. ಫ್ರೆಂಡ್ಸ್, ನನಗೆ ಯಾಕೋ ಜೀನಿ ಕುಡಿಯೋಕೆ ಮನಸ್ಸಿಲ್ಲ. ಪಡ್ಡು ಕಾಯಿ ಚಟ್ನಿ ನೋಡಿದ್ರೆ ತಿಂತಾ ಇರಬೇಕು ಅನ್ನಿಸ್ತುತ್ತೆ, ತಿನ್ನಬೇಕು ಅನಿಸುತ್ತೆ, ಅದಕ್ಕೆ ತಿಂತಾ ಇದ್ದೀನಿ. ಸೊ ತಿಂಡಿ ತಿಂದು ಆಮೇಲೆ ಸ್ನಾನ ನಮ್ಮದು. ನಮ್ಮಮ್ಮ ನೋಡಿ ದೇವ್ರ ಮನೆ ಯಾವ ಥರ, ಇದು ಕೊಬ್ಬರಿ ಎಣ್ಣೆ, ದೇವ್ರ ಮನೆ ಯಾವ ಥರ ಮಾಡೈತೆ ಅಂತ ನೋಡಿ. ಸಿಂಪಲಾಗಿ ಮಾಡೈತೆ ದೇವ್ರ ಮನೆ ಕ್ಲೀನಿಂಗ್ ಪೂಜೆಗೆಲ್ಲ. ಬನ್ನಿ ನಾವು ಇವಾಗ ಫೋನ್ ನೋಡ್ಕೊಂಡು ಅಚ್ಚುಕಟ್ಟಾಗಿ ಕೂತ್ಕೊಂಡು ಪಡ್ಡು ತಿನ್ನೋಣ. ಯಾವ ಸಲಿದು ಫ್ರೆಂಡ್ಸ್? ಸ್ನಾನ ಈಗಾಯಿತು ನಂದು ಕೃತದವೆ. ಅವಳಿಗೆ ಟವಲ್ ಸುತ್ಬಿಟ್ಟು ಕಳಿಸಿದೆ, ಬಟ್ಟೆ ಹಾಕು ಹೋಗು ಅಂತ ಹೇಳಿ. ಯಾವ್ದು ಹಾಕೊಂಡವಳು ನೋಡಿ. ಏ ರಾಜಾ ತಾನೇ ಚಿನ್ನು, ಇವತ್ತು ಮನೆ ಹತ್ರ ಚಡ್ಡಿ ಟಿ ಶರ್ಟ್ ಹಾಕೋ ಚಿನ್ನು, ವೈಟ್ ಕಲರ್ ಗಲೀಜಾಯ್ತದೆ ಮಣ್ಣಲ್ಲೆಲ್ಲ ಆಟ ಆಡಿದ್ರೆ. ಇಲ್ಲ ನೀನ್ ಸಂಪನ್ನೆ, ಮಣ್ಣಲ್ಲಿ ಆಟ ಆಡಲ್ಲ, ಹಂಗೆ ಇರ್ತೀಯ. ಎಲ್ಲ ತಿರುಕೋ, ಫುಲ್ ಡ್ರೆಸ್ ತೋರಿಸು ಎಲ್ರಿಗೂ. ಹಾಯ್ ಮಾಡು.
ಯಾವ ಹಾಡೆ? ಕನ್ನಡ ಹಾಡೇಳೆ. ಹಾಯ್ ಹೇಳು ಎಲ್ರಿಗೂ. ಬೆಳಕಿಗೆ ನೋಡಿ ನೀಟಾಗಿ ಕಾಣಿಸ್ತಾ ಇಲ್ಲ ಒಂಥರ. ಹಾಯ್ ಹೇಳು ಚಿನ್ನ. ನೀನು ಎಲ್ಗೋಯ್ತದೆ ಇಷ್ಟ್ರ ಮಟ್ಟಿಗೆ ರೆಡಿಯಾಗಿ? ನಾ ಕಾಣೆ ಕಣವ. ಸುಸ್ತಾಯ್ತಾ? ಅಯ್ಯೋ, ಅದಕ್ಕೆ ಸುಮ್ಮನೆ ಕೂತಿದ್ದೆ.
ಇದು ಪಿಂಕ್.
ಮುಖ ಕ್ರೀಮು ಹಾಕಿಲ್ಲ, ಸುಸ್ತಾಯಿತು, ಸುಮ್ಮ ಕೂತಿದ್ದೆ. ಅಷ್ಟರಲ್ಲಿ ಇವಳು ಈ ಡ್ರೆಸ್ನೇ ತಕೊಂಡು ಬಂದವಳೆ. ನೋಡಿ ಫ್ರೆಂಡ್ಸ್, ಇವಳ ಅವಸ್ಥೆ. ಲಿಪ್ಸ್ಟಿಕ್ ಹಾಕತ್ತಿರೋದ. ಇವಳು ವಯಸ್ಸಲ್ಲಿದ್ದಾಗ ನಮಗೆ ಹಣೆಗೆ ಇಕ್ಕೊಳಕ್ಕೆ ಹೈರ್ಲೇನಾರೇ ಗತಿ ಇತ್ತಿಲ್ಲ 10 ರೂಪಾಯಿಂದ. ಇವಳಿಗೆ ಲಿಪ್ಸ್ಟಿಕ್ಕು. ಬುಡೆ ಸಾಕು, ಏ ಫಂಕ್ಷನ್ಗೆ ಹೋಗೋಳಂಗೆ ರೆಡಿ ಆಯ್ತಾವಳೆ. ಬುಡೆ ಸಾಕು ಪಾಪು. ನೋಡಿ ನೋಡಿ ಹೆಂಗೆ. ಹಾಯ್ ಮಾಡಿ ಎಲ್ರಿಗೂ. ಎಲ್ಲ ನಿನ್ನ ನೋಡ್ತಾ ಇರ್ತಾನೆ. ಹಾಯ್ ಮುದ್ದು, ನೀನು ಕೊಬ್ಬು ಕಣೆ ನಿಂಗೆ ಜಾಸ್ತಿ. ಏನ್ ತಗೋತಿದ್ಯಾ? ಹಾ ಫ್ರೆಂಡ್ಸ್, ಟೈಮು 2:30 ಆಗೇ ಹೋಯ್ತು. ಲೈವ್ ಮಾಡಿದ್ದೆ ಇವತ್ತು.
ಅಮ್ಮ ಅಮ್ಮ, ಅದು ಒಂದು ಗೊತ್ತಾಯ್ತಲ್ಲ, ಇಲ್ಲಿ ತಾನೇ ಗೊತ್ತಾಗೋದು.
ಗೊತ್ತಾಗತ್ತೆ ಎಲ್ಲಿ?
ಇದು ಒಳಗಡೆ ತಾನೆ.
ತಲೆ ಒಳಗಡೆ, ತಲೆ ಒಳಗೆ ಹೊಡ್ಕೋ ಗೊತ್ತಾಯ್ತದೆ.
ಹ್ಞೂ. ಹಾಂ.
ಏ ಬರಿತೀನಿ ಅಳಿಸ್ಬಿಟ್ಟು. ನೋಡಿ, ನನ್ನ ಮಗಳು ಮರ್ತ್ಕೊಬಿಟ್ಟವಳೆ ಗೈಸ್. ತುಂಬ ದಿನ ಆಯಿತು ಬರ್ಸಿ. ಹೆಂಗೆ ಬರೆಯೋದಮ್ಮ ಹೆಂಗೆ ಬರೆಯೋದಮ್ಮ ಅಂತೇಳಿ ಅದಕ್ಕೆ ಬುಕ್ಸ್ ಇಟ್ಟಿದ್ದೀನಿ, ಬುಕ್ಸಲ್ಲಿ ನೋಡ್ಕೊಂಡು ಬರೀತಾವಳೆ. ಬರೀ ಮಗಳು, ಇಲ್ಲಿ ತನಕ ಬರೆದ್ರೆ ನನ್ನ ಮಗ ಹೇಳ್ತಾನೆ. ಇದೇನು ಮಗನೇ, ಇದೇನು?
ಆ.
ಹ್ಞೂ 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 ಆ ಉ ಹ್ಞೂ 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 A.
ಆ. ಇ. ಇ. ರು. ರು. ಉ. ಉ. ರು. ರು. I. A.
ಹ್ಞೂ
ಎ. I.
ಹ್ಞೂ
ಓ.
ಹ್ಞೂ ಅವು ಬರೀ ಈಗ.
ಓ.
ಅದು ನಮ್ಮ ಕೃತು ಹ್ಯಾಂಡ್ ರೈಟಿಂಗ್ ಗೈಸ್. ನಾನು ಇವಳು ವಯಸ್ಸಲ್ಲಿದ್ದಾಗ ಇಷ್ಟು ಚೆನ್ನಾಗಿ ನಾನು ನಿಜವಾಗ್ಲೂ ಕನ್ನಡ ಬರಿತಾ ಇರಲಿಲ್ಲ. 4.5 ವರ್ಷಕ್ಕೆ ನೋಡಿ ಎಷ್ಟು ಕ್ಯೂಟಾಗಿ ಬರೆದಿದ್ದಾಳೆ. ನಾನು ಒಂದು ಅಕ್ಷರನೂ ಬರ್ಸಿಲ್ಲ, ಬೇರೆ ಒಂದು ಅಕ್ಷರ ಮಾತ್ರ ತಪ್ಪಾಯಿತು ಅಂತೇಳಿ ಅಳಿಸ್ದೆ. ಅವಳೇ ಬರೀತಾರದು. ಹ್ಞೂ ಬರೀ ಮಾವು, ಬರೀ ಮಗನೇ, ನೋಡಿಕೊಂಡು ನಿನಗೆ ಬರ್ತದೆ ಕಣ್ ಮಗಳು, ನೀನು ಗುಡ್ ಬೇಬಿ ತಾನೇ. ಸರಸ್ವತಿ ಮಾಮಿ ವಿದ್ಯೆ ಬುದ್ಧಿ ಕೊಡ್ತಾಳೆ. ಹ್ಞೂ ಬರೀ ಮಗಳು, ಹೆಂಗೋ ಅವಳಿಗೆ ಬಂದಂಗೆ ಬರೀಲಿ. ಹ್ಞೂ ಕೇಳಿ ಕೇಳಿ ಅದೀಗ ಗೆರೆನ. ಹಾಂ ಕೇಳಿ ಕೇಳಿ.
ಹಿಂಗೆ.
ಹಾಂ ಎಸ್ ಎಸ್ ಕರೆಕ್ಟ್ ಹೇಳಿ, ಕರೆಕ್ಟು. ಹಾಂ good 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 baby. ಅಮ್ಮ ಹಾ ಬರಿ ಹಮ್.
ನಂಗೆ ಗೊತ್ತು ಅಮ್ಮು.
ಹ್ಞೂ ಹೇಳ್ಕೊಂಬರಿಬೇಕು ಅಂತ ಹೇಳಿರೋದು.
ಅಮ್.
ಹ್ಞೂ ಆ ಬರೆದ್ಬಿಟ್ಟು 0 ಬರೆಯೋದು ಮಗಳು. 1 0 ಅಮ್ಗೆ, ಅಹಾಗೆ 2 0. ಸಣ್ಣ ಸಣ್ಣ. ಹಾಂ ಹಾಂ ಆಹಾ.
ಔ ಔ.
ಏ
ಓ.
ಅಂ.
ಅಂ.
ಹ್ಞೂ, ಆಹಾ ಆಹಾ, ಬರಿ ಬೇಗ ಬರೀ ಮುದ್ದು. ಮನೆ ಕೊಳಿ ಇವತ್ತು ಸ್ನಾನ ಮಾಡಿದ್ಯಲ್ವ? ನನಗೆ ಸರ ತುಂಬ ಇಷ್ಟ ಆಗ್ಬಿಟ್ಟೈತೆ, ಕಳೆದೋಗೈತೆ ಅಂತ ಅಂದ್ಕೊಂಡಿದ್ದೆ. ಈ ಥರ ಚಿನ್ನದ ತಗೋಬೇಕು ಅಂತ ಆಸೆ ಐತೆ ಅಷ್ಟೇ, ದುಡ್ಡಿಲ್ಲ. ಇಲ್ಲಾಂದ್ರೆ ಒಂದು 8 ಗ್ರಾಮ್ಸ್ ಮಾಡಿಸ್ಕೋಬೇಕು ಅಂದ್ರೆ 1 ಲಕ್ಷ ಬೇಕು.
ಆಮೆ.
ವಾವ್, ಏನು ಚೆನ್ನಾಗಿ ಬರ್ದವಳೆ ನನ್ನ ಮಗಳು. ಚಿನ್ನು, ಇದು ನಾನು ತಾನೇ ಬರ್ದಿದ್ದು, ಇದು ನಾನು ತಾನೇ ಬರ್ಕೊಟ್ಟಿದ್ದು ನಿಂಗೆ?
ಅಲ್ಲ ಅತ್ತೆ, ನಾನು.
ಹಾಂ ಚಿನ್ನು, ನಾನು ಚಿನ್ನು ಬರ್ದಿದ್ದು ನಿಜ?
ನಾನು. ನಾನು. ನಿಜ.
ನೀನೇ ಬರ್ದಿದ್ದಾ?
ಹ್ಮ್.
ಏ ಸುಳ್ಳು ಹೇಳ್ಬೇಡ.
ನಿಜ.
ಕೃತಜ್ಞ ಬರದ್ಲಾ? ಕೃತಜ್ಞ ಅಂತ ಬರೀ, ಹೇಳ್ತೀನಿ ಸ್ಪೆಲ್ಲಿಂಗ್ ಹೇಳ್ತೀನಿ ಬರೀ.
ಎಸ್.
ಅವಳ ಹೆಸರು ಬರೀತಾಳೆ ನೋಡಿ. ಇಲ್ಲಿಗೆ ಬರೀ ಚಿನ್ನಿ ನೀಟಾಗಿ, ಇಲ್ಲಿಂದ ಬರೀ, ಇಲ್ಲಿಂದ. ಕೆ ಕೆ
ಕೇಳ.
ಫಸ್ಟ್ ಕೆ ಏನೇ ಕತ್ ಬರೀ ಚಿನ್ನು, ಫಸ್ಟ್ ಕೆ ಕತ್ ಬರೀ.
ಆರ್. ಕೆ.
K R U ಹತ್ರಕ್ಕೆ ಬರಿಬೇಕು. ಯು ಅದು ವಿ ಥರ ಕಾಣ್ತದೆ, ಯು ನೀಟಾಗಿ ಬರಿ. You
U U.
You ಮಾ T H A G N N ತಪ್ಪರ್ದ?
ಇಲ್ಲ.
ಹಾಂ, ಎ. ಏನು ಬರ್ತಾ ಬರ್ತಾ ಅಕ್ಷರ ಸಣ್ಣ ಆಯ್ತಾವಲ್ಲ. ಕೃತಜ್ಞ ಎಸ್, ಸ್ವಲ್ಪ ದಪ್ಪಕ್ಕೆ ಬರಿ.
ಹೆಂಗ?
ಎಸ್ ಎಸ್ ಗೊತ್ತಿಲ್ವಾ ನಿಂಗೆ?
ಎಸ್ ಅಂದ್ರೆ?
ಹಾಂ ಹಾಂ, okay.
ಇಲ್ಲ.
G O W D A Kritagna, Kritagna S Gowda. Clap. Super Muddamma, super super.
ಏ, ಈಗ ನಿನ್ನೆ
ನನ್ನ ಹೆಸರು ಬರ್ತೀಯಾ?
ಪ್ರವೀಣ್ ಮಾಮನ ಎಲ್ಲರ ಹೆಸರು ಬರಿತೀನಿ.
ಸಂತು ಅಪ್ಪ, ಸಂತಪ್ಪನ ಹೆಸರು first.
ನಾನು S.
S A S
ಮತ್ತೆ ದೊಡ್ಡ ದೊಡ್ಡಗೆ ದೊಡ್ಡ, ನಾನು ಚಿಕ್ಕ ಕೊಡುತ್ತೇನೆ, ಅದಕ್ಕೆ ನನ್ನವ ಚಿಕ್ಕ ಅಪ್ಪ ದೊಡ್ಡದು ತಾನೆ, ಇವೆಲ್ಲ ದೊಡ್ಡದು ತಾನೆ, ಅದಕ್ಕೆ ದೊಡ್ಡಕ್ಕೆ ಬರೀತೀನಿ.
A ಹ್ಞೂ. S A N T H.
S
ಸುಮಾರಾಗಿ ಬರಿ ಮಗಳೇ, ಹೆಚ್ಚ ಸಣ್ಣ ಬರಿ ಮಗಳು, ಒಂದು ಸಮ ಇರಬೇಕೆಲ್ಲವ. H O S S H. Santosh. ಯಾರು ಸಂತೋಷು? ಚಿನ್ನು ಎನ್ ತಪ್ಪಾಗೈತೆ, ಎನ್ ಉಲ್ಟಾ ಬರ್ದಿದ್ದಿ. ಹೆಂಗೆ ಬರೆಯೋದು ಹೇಳು? ಹಿಂಗೆ ಬರಿಬೇಕು ಚಿನ್ನು, ಹಾಗೆ ಅಲ್ವಾ? ಹೆಂಗೆ ಬರೆದ್ರು ಕೊಡಿ ಹಿಂಗೆ. ಗುಡ್ ಬೇಬಿ, ಹೋಗಿ ನಡಿ ಆಟ ಆಡೋಣ ಈಗ. ಬೀದಿಗೆ ಬರ್ತೀನಿ ನಾನು.
ಅದೇ ಅಲ್ಲ, ನೀನ್ ಎಲ್ಲರ ಹೆಸ್ರು ಬರಿ.
ನಾನು
ತಾತ, ಅಜ್ಜಿ, ಪ್ರವೀಣ್ ಮಾಮ, ಜಯಜ್ಜಿ, ಚಾನಮ್ಮ,
ಪುಟ್ಟು ಮಾಮ, ಆಮೇಲೆ ಅಂದ್ರೆ ಈಗ ಹೊಸ್ದಾಗಿ ಬಂದವರಲ್ಲ ಯಾರು?
ಪುಟ್ಟು ಮಾಮ, ಪ್ರವೀಣ್ ಮಾಮ. ಗೊತ್ತಿಲ್ಲ.
ಹಾ, ನಿಂಗೆ ಚಾಕ್ಲೇಟ್ಸ್ ಎಲ್ಲ ತರ್ತಾರಲ್ಲ ಚಾಂದಮ್ಮ. ಯಾರದು?
ಚಾನಮ್ಮ.
ಚಾಂದಮ್ಮನ ಮದುವೆ ಆಯ್ತಿರೋದು.
ಚಾನಮ್ಮ.
ಹಾ
ಎಲ್ಲರ ಹೆಸ್ರನ್ನು ಬರಿ.
ಹ್ಞೂ ಸರಿ ಆಯಿತು ಗೈಸ್, ನಾವು ಆಮೇಲೆ ಸಿಗ್ತೀವಿ. ಇದು ಎಣ್ಣೆ ಕುಡಿತಿರೋದು ಎಲ್ಲನೂ ಹಿಡ್ಕೊಂಡು ಎತ್ಕೊಳಕಾಯ್ತದ?
ನಾನು ಇಟ್ಕೊಂಡಿದ್ದೀನಿ, ನೀನು ಎತ್ತು.
ಏ ಬಾಯ್, ಎತ್ಕೋತೀನಿ.
ಫ್ರೆಂಡ್ಸ್, ಟೈಮ್ ಬಂದು 7 ಗಂಟೆಗೆ ಇನ್ನು 10 ನಿಮಿಷ ಇದೆ. ಫುಲ್ಲು ಕೋಲ್ಡ್ ಆಗ್ಬಿಟ್ಟೈತೆ, ಶೀತ. ಸ್ವಲ್ಪ ಹೊತ್ತು ಮಲಗಿದ್ದೆ. ಟ್ಯಾಬ್ಲೆಟ್ ತೊಗೋಬೇಕಲ್ಲ ಅಂತ ಅವಾಯ್ಡ್ ಮಾಡ್ತಾ ಇದ್ದೀನಿ. ಬಟ್ ಸೀನ್ ಜಾಸ್ತಿ ಆಗ್ಬಿಟ್ಟು ನನಗೆ ಏನು ಮಾಡೋಕ್ಕಾಗ್ತಾ ಇಲ್ಲ. ಅಮ್ಮ ತರಕಾರಿ ಎಲ್ಲ ಹಚ್ಚಿಟ್ಟು ಹಸಿ ತಗ್ರಿಕಾಳು ಎಲ್ಲಿ ತೊಗೊಂಡಿತ್ತು ಅಂತ ಗೊತ್ತಿಲ್ಲ, ತೆಗ್ದಿಟ್ಟಿತ್ತು ಇಲ್ಲ ಅಪ್ಪಾಜಿನೇ ತಂದಿತ್ತ, ಏನು ಸಾಲಿಗ್ರಾಮದಿಂದ ಗೊತ್ತಿಲ್ಲ. ಇವತ್ತು ರಾಮನಾಥ್ಪುರ ತೇರಲ್ವ, ಹಸಿ ಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾರೆ. ಬಟ್ ಜಾಸ್ತಿ ವೆರೈಟಿ ವೆರೈಟಿ ಕಾಳುಗಳಿರಲಿಲ್ಲ, ಅದಕ್ಕೆ ತಗ್ರಿ ಕಾಳು, ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಬೀನ್ಸ್ ಹಾಕಿ ಸಾಂಬಾರು ಮಾಡ್ತಾಯಿದ್ದೀವಿ. ಹಾಗೆ ಇನ್ನೊಂದು ಕಡೆ ಸಾವಿಗೆ ಹಾಕ್ಬಿಟ್ಟು ಪಾಯಸ ಮಾಡ್ತಾಯಿದ್ದೀನಿ. ಇದಕ್ಕಿನ್ನ ಸಾವಿಗೆ ಹಾಕಿಲ್ಲ, ಇವಾಗ ಹಾಕಬೇಕು. ಸಾವಿಗೆ ಮತ್ತು ಹೆಸರು ಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಹಾಗೆ ಮುದ್ದೆ ಮತ್ತು ರೈಸ್ ಮಾಡಬೇಕು.
ಪಾಯಸ ರೆಡಿ ಆಗೈತೆ. ಸಿಂಪಲ್ ಪಾಯಸ, ಶಾವಿಗೆ ಮತ್ತು ಹೆಸರು ಬೇಳೆ ಹಾಕಿ ಮಾಡಿರೋದು. ಚೆನ್ನಾಗೈತೆ, ಕುಡಿತಾ ಇದ್ದೀನಿ ಗೈಸ್. ಒಂದು ಲೋಟ, ಈ ಸಣ್ಣ ಲೋಟದಲ್ಲಿ ಒಂದು ಲೋಟ ಕುಡಿದೆ, ಇನ್ನೊಂದು ಲೋಟ ಕುಡಿತೀನಿ. ನಂಗೆ ಊಟ ಮಾಡೋ ಹಾಗಿಲ್ಲ, ಅದಕ್ಕೆ ಇದರಲ್ಲಿ 2 ಲೋಟ ಪಾಯಸ ಕುಡಿದ್ಬಿಟ್ಟು ಇವಾಗ ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಮಲ್ಕೊಳ್ಳೋದು. ನಂಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ ನೋಡಿ. ಪಾಯಸ ರೆಡಿ. ಅಪ್ಪ ಸುಡ್ತೈತಲ್ಲ.
ಪಾಯಸ ರೆಡಿ, ಸಾಂಬಾರು ಸಖತ್ತಾಗಿ ಬಂದೈತೆ, ಸಾಂಬಾರು ರೆಡಿ, ವೈಟ್ ರೈಸ್ ಕೂಡ ರೆಡಿ ಆಗಿದೆ. ಈಗ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಿ ಇಟ್ಬಿಟ್ಟು ಅವ್ರಿಗೆ ಕೊಟ್ಟರೆ ಎಲ್ಲ ತೊಗೊಂಡೋಗಿ ಇಟ್ಬಿಟ್ರೆ ಹಾಲೆಲ್ಲ ಹಾಕೊಂಡು ಊಟ ಮಾಡ್ತಾರೆ. ನಾನು ಹೋಗಿ ಮಲ್ಕೊಬಿಡ್ತೀನಿ. ಬಿಗ್ ಬಾಸ್ ನೋಡಬೇಕು, ನೋಡೋಣ. ಅಷ್ಟರಲ್ಲಿ 1 ಅವರ್ ಮಲಗಿದ್ದೆ ಹೇಳ್ತೀನಿ, ಆಗ್ತಾನೆ ಇಲ್ಲ ನನಗೆ. ಮೂಗು ಸೀಂತು ಸೀಂತು ಒಂಥರ ಇರಿಟೇಷನ್ ಆಗ್ತಾ ಐತೆ ನನಗೆ.
ಫ್ರೆಂಡ್ಸ್, ಬಿಗ್ ಬಾಸ್ ನೋಡೋಣ ಅಂದ್ಕೊಂಡೆ, ನೋಡಲೇ ಇಲ್ಲ. 2 ಸಿಟ್ರಿಸನ್ ಟ್ಯಾಬ್ಲೆಟ್ ತೊಗೊಂಡಿದ್ದಕ್ಕೆ ನಿದ್ದೆ ಬಂತು ಅಂದ್ಬಿಟ್ಟು ಮಲ್ಕೊಂಡೆ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ನಮ್ಮ ಅಮ್ಮಗೆ ನಾವು ಏನೂ ಮಾತಾಡೋಂಗೆ ಇಲ್ವಾ, ನಮ್ಮಮ್ಮ ಅಪ್ಪರ ನಳ್ತೈತಿ, ಯಾಕಮ್ಮ ಬರೀ ಬೈಕಲ್ಲಿ ಹೋಗ್ಬಿಟ್ಟು ಬಂದಿದ್ದಕ್ಕೆ ನಳ್ತಾ ಇದೀಯಾ ಅಂದೆ. ಅದಕ್ಕೂ ಕೂಡ ಅವ್ರಿಗೆ ನೀವೇ ಹೆಚ್ಚು ಜಾಸ್ತಿ ನಳ್ತೀರಾ ಹಾಗೆ ಹೀಗೆ ಅಂತಾರೆ. ನಮ್ಮ ಅಮ್ಮಂಗೆ ನಾವು ಪ್ರೀತಿಯಿಂದ ನಾವು ಅಷ್ಟು ಮಾತಾಡೋವಂಥ ಸ್ವಾತಂತ್ರ್ಯ ಇದೆ. ದಯವಿಟ್ಟು ನೀವು ತಪ್ಪು ತಿಳ್ಕೊಂಡು ನಮಗೂ ಮೆಸೇಜ್ ಮಾಡಿ ಹರ್ಟ್ ಮಾಡಬೇಡಿ.
ಕೂಡಿಟ್ಟ ಕವನ ನನ್ನಿಂದ ನೀ ದೂರ ನಿಂತು ಮಾತಾಡೆ, ಮಾತಾಡೋ ಮೌನ ಸೋಲುವುದು ಹೃದಯ ಹೀಗೇಕೆ, ತಿಳಿ ತಿಳಿದು ನಗುವೆ ನೀನೇಕೆ, ಮಾತಾಡು ಓ ಮೌನ ಮಾತಾಡು ಹೇ ಹೇ ಹೇ, ಒಂದೊಂದೇ ಕೂಡಿಟ್ಟ ಮಾತು ಒಂದೊಂದಾಗಿ ಕೂಡಿಟ್ಟ ಕವನ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಆಗಿರುತ್ತೆ, ವ್ಲಾಗ್ ಕಂಟಿನ್ಯೂಷನ್ ಆಗ್ತಾ ಇದೆ.
ಸರಿ, ಅಜ್ಜಿಗೆ ಬಾಯ್ ಮಾಡಲ್ವಾ?
ಬಾಯ್ ಟಾಟಾ, ಬಾಯ್ ಟಾಟಾ ಅಂತೀನಿ.
ಇಲ್ಲಿ ಯೂಟ್ಯೂಬರ್ಗೆ ಎಲ್ಲರಿಗೂ ಹೇಳು
ಬಾಯ್ ಟಾಟಾ ಅಂದ್ರೆ
ಟಾಟಾ ಬಾಯ್ ಬಾಯ್ ಅಂತ. ನಡಿ, ಪಡ್ಡು ತಿಂದಿರಲ್ಲ ತಿನ್ನು.
ಟಾಟಾ ಬಾ, ಟಾಟಾ ಬಾಯ್ ಬಾಯ್.
ಹಾಯ್,
ಹಾಯ್.
ತಿಂಡಿ ಆಯ್ತಾ?
ನಾವು
ತಿನ್ನು ಪಡ್ಡು ತಿನ್ಕೋ, ಹೊಟ್ಟೆ ಹಸಿತದೆ, ಅದಕ್ಕೆ ನೀನು ಸಣ್ಣ ಆಗಿರೋದು. ತಿನ್ಕೋ ಬೇಗ
ಈ ಥರ ಮಾಡ್ಬೇಕು, ಕೆಳಗಡೆ ಹೆಂಗ್ ಮಾಡೋದು?
ಚಿನ್ನು, ನಾಡಿ ಚಿನ್ನು ಬೇಗ.
ಈ ಟೈಮು 10 ಗಂಟೆ ಆಗೋಯ್ತು. ಕೃತನ್ ಕಳ್ಸ್ಬಿಟ್ಟು ಬಂದು ಕಸ ಎಲ್ಲ ಗುಡಿಸಿ ಎಲ್ಲ ಮಾಡಿ ನಾನು ಕೂಡ ತಲೆ ಎಲ್ಲ ಬಾಚ್ಕೊಂಡು, ನನ್ನ ಜಡೆ ನೋಡಿದ್ರೆ ಪ್ರತಿ ಸಲ ಬೇಜಾರಾಗುತ್ತೆ. ಸೊಂಟದ ತನಕ ಇದ್ದಿದ್ದು ಕೂದಲು ಕಟ್ ಮಾಡಿಸಿ ಕಟ್ ಮಾಡಿಸಿ ಇಷ್ಟುದ್ದ ಆಯಿತು. ಉದ್ದ ಆಗೋದು ಅಲ್ಲಿ ಕೊತ್ತಿ ಬಾಲ ಆಗೋಗ್ಬಿಟ್ಟೈತೆ. ಮತ್ತು ನಾನು ನಿನ್ನೆ ಲೈವಿಗೆ ಬಂದಿದ್ದೆ, ತುಂಬ ಜನ ಲೈವಲ್ಲಿ ತುಂಬ ಸಪೋರ್ಟ್ ಮಾಡಿದ್ರಿ, thank you. And ನಿನ್ನೆ ಹೇಳಬೇಕು ಹೇಳಬೇಕು ಅಂದ್ಕೊಂಡೆ, ವ್ಲಾಗಲ್ಲಿ ಹೇಳೋಕ್ಕೆ ಆಗಲಿಲ್ಲ. ನಿನ್ನೆ ಯಾರೋ ಒಬ್ಬರು ಅಕ್ಕಿ ಕೊಡಿ ಅಂತ ಕೇಳಕ್ಕೆ ಬಂದಿದ್ದರು. ಕೊಡೋಕೆ ಹೋದಾಗ ತಿರುಪ್ತಿಗೆ ಹೋಯ್ತಾ ಇದ್ದೀವಿ, ಒಂದು ಸೇರು ಕೊಡಿ ಅಂತ. ಆ ಪರ್ಸನ್ನು ವಾರಕ್ಕೊಂದ್ಸತಿ 15 ದಿನಕ್ಕೊಂದ್ಸತಿ ಬರ್ತಾ ಇರ್ತಾರೆ. ಅವ್ರು ತಿರುಪ್ತಿಗೂ ಹೋಗಲ್ಲ, ಏನೂ ಹೋಗಲ್ಲ, ಸುಮ್ಮನೆ ಭಿಕ್ಷೆ ಬೇಡೋ ಥರ ಅಕ್ಕಿ ಅದೆಲ್ಲ ಬೇಡಿ ಅದನ್ನು ಕೆಜಿ ಲೆಕ್ಕಕ್ಕೆ ಮಾರಿಕೊಂಡು ದುಡ್ಡು ಮಾಡಿಕೊಂಡು ಕುಡಿಯೋ ಥರ ಅಥವಾ ಬೇರೆ ಯಾವುದಕ್ಕಾದ್ರೂ ಯೂಸ್ ಮಾಡ್ಕೊಳ್ಳೋ ಥರ. ಅವ್ರನ್ನ ಪ್ರತಿ ಸಲ ನೋಡಿದ್ದೀನಿ, ತಿಂಗ್ಳಿಗೊಂದು ಸಲ ಆ ಥರ ಎಲ್ಲ.
ನಾನೊಂದು ಪಾವು ಹಾಕಿಕೊಟ್ಟಿದ್ದೆ ಕೃತು ಕೈಲಿ. ಆಗ ಕೃತು ಅಂತಾಳೆ, ಅಮ್ಮ ಯಾರೋ ಬಂದವ್ರೆ ಅಂದರು. ಚಿನ್ನು ದುಡ್ಡಿಲ್ಲ ಅಕ್ಕಿ ಕೊಡ್ತೀವಿ ಅಂತ ಅನ್ನು ಅಂತ ಹೇಳಿದೆ. ಹಾಗೆ ಮರಕ್ಕೆ ನಾವು ಮರದಲ್ಲಿ ಅಕ್ಕಿ ಕೊಡೋದು, ಪಾತ್ರೆಲೆಲ್ಲ ಕೊಡಲ್ಲ. ಮರಕ್ಕೆ ಅಕ್ಕಿ ಹಾಕ್ಬೇಕಾದ್ರೆ ಒಳಗೆ ಬಂದು ಹೇಳ್ತಾಳೆ, ಅಮ್ಮ ಒಸಿ ಹಾಕಮ್ಮ, ಒಸಿ ಅಕ್ಕಿ ಹಾಕು, ಜಾಸ್ತಿ ಹಾಕಬೇಡ ಅಂತ ಹೇಳ್ತಾಳೆ ಗೈಸ್. ನನಗೆ ಶಾಕ್ ಆಗೋಯ್ತು. ಬಿಡವ, ನಮಗೆ ತಿನ್ನೋಕ್ಕೆ ಅಕ್ಕಿ ಇಲ್ಲ, ನಾವು ಕೊಡೋದೇ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಂದ್ಬಿಟ್ಟು ಅವಳ ಕೈಲಿ ಕೊಟ್ಟೆ. ಆಗ ಅವ್ರು ಜಾಸ್ತಿ ಕೊಡಿ ಅಂತಿದ್ದಾರೆ. ಇಲ್ಲ ಬಿಡಿ, ನಮಗೆ ಜಮೀನೇ ಇಲ್ಲ, ನಾವು ತಿಂತಿರೋದೇ ರೇಷನ್ ಅಕ್ಕಿ, ಕೊಟ್ಟಷ್ಟು ಇಸ್ಕೊಂಡೋಗಿ ಅಂತ ಹೇಳಿದೆ. ನನಗೆ ಶಾಕ್ ಆಗೋಯ್ತು. ಅಡುಗೆ ಮನೆಗೆ ಬಂದು ಮೆತ್ಗೆ ಹೇಳ್ತಾವಳೆ, ಅಮ್ಮ ಒಸಿ ಹಾಕಮ್ಮ, ಒಸಿ ಜಾಸ್ತಿ ಕೊಡಬೇಡ ಕಣಮ್ಮ ಅಂತ. ನನಗೆ ಒಂಥರ ಶಾಕ್ ಆಗೋಯ್ತು. ಆ್ಯಂಡ್ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಓದ್ಕೊತಾಳೆ, ಬರ್ಕೋತಾಳೆ, ಸ್ಪೆಲ್ಲಿಂಗ್ ಎಲ್ಲ ಹೇಳಿದ್ರೆ ಹೆಸ್ರುಗಳೆಲ್ರದ್ದು ಬರೀತಾಳೆ. ಆ್ಯಂಡ್ ಆಟನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾಳೆ. ಹಾಗೆ ನಾನು ಸೀರಿಯಸ್ಸಾಗಿ ಹೇಳ್ತಾನೆ ಇದ್ದೀನಿ, ನಂಗೆ ಒಂದು ಸ್ವಲ್ಪನೂ ಇಷ್ಟ ಆಗ್ತಾಯಿಲ್ಲ ಕೃತು ಸ್ಕೂಲಲ್ಲಿ. ಏನೋ ನನಗೆ ಯಾಕೋ ಇಷ್ಟನೇ ಆಗ್ತಾಯಿಲ್ಲ. ಸೊ ವ್ಯಾನು ಡೈಲಿ ಒಂದೊಂದು ದಿನ ಬೇಗ ಬಂದ್ಬಿಡುತ್ತೆ, ಟೈಮಿಂಗ್ಸೇ ಅವರು ಕರೆಕ್ಟಾಗಿ ಮ್ಯಾಚ್ ಮಾಡೋಲ್ಲ. ಒಂದೊಂದು ದಿನ ಅರ್ಧ ಗಂಟೆ ತನಕ ಕಾಯಬೇಕು. ನಾನು ಕೂಡ ಕಾಲ್ ಮಾಡೆಲ್ಲ ಕೇಳಿ ವೆಯ್ಟ್ ಮಾಡಿ ಅವಳನ್ನು ಕಳಿಸಿ, ಹಾಗೆ ಕರೆಕ್ಟಾಗಿ ಒಂದು ವರ್ಷ ಆದರೂ ಒಂದೇ ಒಂದು 8 ತಿಂಗಳು ಹೆಚ್ಚು ಕಮ್ಮಿ ಏನೇನು ಒಂದು 3-4 ತಿಂಗಳು ಬಂದರೆ ವರ್ಷ ಮುಗ್ದೇ ಹೋಗುತ್ತೆ. ಒಂದೇ ಜೊತೆ ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಅದಕ್ಕೆ ಏನು ಸ್ಟ್ರಿಕ್ಟ್ ಇಲ್ಲ. ಶೂ ಹಾಕ್ಕೊಬರ್ಬೇಕು ಅಥವಾ ಅದು ಹಾಕೊಬರ್ಬೇಕು ಇದು ಹಾಕೊಬರ್ಬೇಕು ಏನೂ ಇಲ್ಲ. ಏನೋ ಒಂಥರ ನನಗೇನೂ ಸರಿ ಹೋಗ್ತಾಯಿಲ್ಲ. ಅಷ್ಟೊಂದು ದುಡ್ಡು ಕಟ್ಟಿ ಯಾಕೋ ನನಗೇನೋ ಒಂಥರ ಸರಿ ಹೋಗ್ತಾಯಿಲ್ಲ. ಆ್ಯಂಡ್ ತುಂಬ ಜನಗಳ ಮಾತನ್ನು ಕೇಳಿದೆ, ನಮ್ಗೆ ಇಷ್ಟ ಆಗ್ತಾಯಿಲ್ಲ ಅಂತ ನಮ್ಮಮ್ಮ ಹೇಳ್ತಾಯಿತ್ತು ಮೊನ್ನೆ ದಿನ, ಬೇರೆಯವರೆಲ್ಲ ಫೀಸೇ ಕಟ್ಟಿಲ್ವಂತೆ, ನೀನು ಹೋಗ್ಬಿಟ್ಟು ಕಟ್ಬಿಟ್ಟು ಬಂದೆ, ನಾವು ಕಟ್ಟಲೇಬಾರ್ದಾಗಿತ್ತು ಅಂತ ಹೇಳಿ. ನಾನು ಆಲ್ರೆಡಿ ಫೀಸು ಕೂಡ ಕಟ್ಟಾಗಿದೆ. ಇನ್ನೇನು ಮಾಡೋಕ್ಕಾಗಲ್ಲ, ಇದೊಂದು ವರ್ಷ ಕಳಿಸ್ಬಿಟ್ಟು ನೆಕ್ಸ್ಟ್ ಇಯರು ಬೇರೆ ಕಡೆ ಹಾಕೋಣ ಅಂದ್ಕೊಂಡಿದ್ದೀನಿ. ಬಟ್ ಎಲ್ಲಿ ಹಾಕೋದು ಏನು ಅಂತ ಗೊತ್ತಿಲ್ಲ. ಬಟ್ ಇನ್ನೂ ಟೈಮ್ ಇದೆ ಅದಕ್ಕೆಲ್ಲ ಯೋಚನೆ ಮಾಡಿ ಹಾಕೋಕ್ಕೆ, ಅವಾಗ ನೋಡ್ಕೊಬೇಕು. ಅವಳು ಚಿಕ್ಕ ಮಗು ಆಗಿರೋದ್ರಿಂದ ತುಂಬ ದೂರನೂ ಹಾಕೋಕ್ಕಾಗಲ್ಲ ಸಿಟಿ ಕಡೆ. ಹಂಗೆ ಹಾಕಿದ್ರೆ ಇನ್ನೂ ಚಿಕ್ಕವಳು, ಸ್ವಲ್ಪ ಇನ್ನೂ ಚೆನ್ನಾಗಿ ಒಂದು 6-7 ವರ್ಷ ಆಗಬೇಕು ಅವಳಿಗೆ. ಸ್ವಲ್ಪ ಲಾಂಗ್ ಹೋಗಿ ಬರ್ತೀನಿ ಅನ್ನೋದಕ್ಕೂ ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಕರ್ಕೊಬಂದ್ರೂ ಕೂಡ ಈಗಲೇ ಅವಳು ನಂಗೆ ಸಂಜೆ ಕಳಿಸ್ತಾರೆ, ನಮ್ಗೆ ಇರೋಕ್ಕಾಗಲ್ಲ ಅಂತಾಳೆ. ಇನ್ನು ತುಂಬ ದೂರ ಹಾಕ್ಬಿಟ್ರು ಅಂತ ಅವಳು ಹೋಗೋದೇ ಇಲ್ಲ. ಅದೇ ಇನ್ನೂ ಸ್ವಲ್ಪ ನಂಗೆ ಯೋಚನೆ ಮಾಡೋಕ್ಕೆ, ಡಿಸಿಷನ್ ತೊಗೊಳಕ್ಕೆ ಇನ್ನೂ ಟೈಮ್ ಇದೆ, ನೋಡೋಣ. ಅವಳದೊಂದು ಎಜುಕೇಷನ್ ಚೆನ್ನಾಗಿ ಮಾಡಿಸಿ ಒಂದು ಡ್ಯಾನ್ಸ್ ಕ್ಲಾಸ್ಗೆ ಹಾಕ್ಬಿಟ್ರೆ ಇನ್ನೇನು ಬೇಡ, ಚಿನ್ನ ಒಡವೆ ಮಾಡ್ಸೋದೇನು ಬೇಡ. ದೇವ್ರ ಆರೋಗ್ಯ ಆಯುಷ್ಯ ಕೊಟ್ಬಿಟ್ಟು ಅವಳನ್ನ ಚೆನ್ನಾಗಿ ಓದಿಸ್ಬಿಟ್ರೆ ಅಷ್ಟೇ ಸಾಕು. ಅವರಪ್ಪನ ಆಸೆನ ಈಡೇರಿಸ್ದಂಗೆ ಆಗುತ್ತೆ. ಆ್ಯಂಡ್ ನಾವು ಮಾತಾಡ್ಕೊಂಡಂಗೆ ಸೊ ಅವಳಿಗೆ ಏನೇನು ಬೇಕೋ ಎಲ್ಲ ಮಾಡ್ತಾಯಿದ್ದೀನಿ. ಅದಕ್ಕೊಂದು ಕಡೆಯಿಂದ ನೀವುಗಳು ಕೂಡ ಕಾರಣ. Because ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ನನಗೇನೋ ಒಂದು ನಾನು 3 ತಿಂಗಳು 4 ತಿಂಗಳು 3 ತಿಂಗಳಿಗೆ ದುಡ್ಡು ಬರ್ತಾಯಿದೆ ಅಂದರೆ ಅದಕ್ಕೆ ನೀವೇ ಕಾರಣ. ನೀವು ನನ್ನ ವೀಡಿಯೋಸ್ನ ನೋಡೋದ್ರಿಂದ ನಮಗೆ ಏನೋ ಬರ್ತಾಯಿದೆ ಒಂದು 4-4 ತಿಂಗಳಿಗೆ. ಬರೋದ್ರಲ್ಲೇ ಎಲ್ಲ ಸೇವಿಂಗ್ಸ್ ಮಾಡಿಕೊಂಡು ಏನೋ ಖರ್ಚು ಮಾಡಿದೆ. ಸೊ ನನ್ನ ಮಗಳಿಗೆ ಏನು ಬೇಕೋ ಅದೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಒಂದು ಕಡೆಯಿಂದ ಹೇಳಬೇಕು ಅಂದರೆ ಅದೇನೋ ಪರೋಕ್ಷವಾಗಿ ನೀವು ಕೂಡ ಕಾರಣ ಆಗಿದ್ದೀರಾ. Thank you. ನಿಮ್ಮಿಂದನೇ ನಾವು ಇವಾಗ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಏನೇ ಮಾಡಿದ್ರು ನನ್ನ ವೀವರ್ಸ್, ನನ್ನ ಸಬ್ಸ್ಕ್ರೈಬರ್ಸಿನ ಅವರಿಂದನೇ ಕಾರಣ ಆಗಿರುತ್ತೆ. ಯಾಕಂದರೆ ನೀವುಗಳು ನೋಡಿದ್ರೇ, ನೀವುಗಳೆಲ್ಲ ನೋಡಿ ಇಷ್ಟಪಟ್ರೇ ನಾವು ಏನೋ ಒಂದು ಮಾಡೋಕ್ಕಾಗೋದು. ಸೊ ಇಷ್ಟೇ ಗೈಸ್, ಇನ್ನೇನಿಲ್ಲ. ಆ್ಯಂಡ್ ಕೀಪ್ ಸಪೋರ್ಟಿಂಗ್ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಡೈಲಿ ವ್ಲಾಗ್ಸ್ ಇಷ್ಟ ಆಗ್ತಿದೆಯಾ, ಏನಾದರೂ ಚೇಂಜಸ್ ಮಾಡ್ಕೋಬೇಕಾ ಪ್ಲೀಸ್ ಹೇಳಿ. ನಂಗೆ ಏನೂ ಗೊತ್ತಾಗ್ತಾಯಿಲ್ಲ. ವ್ಯೂಸ್ ಮಾತ್ರ ಚೆನ್ನಾಗೇ ಬರ್ತಾ ಇದೆ, ಬಟ್ ಇನ್ನೂ ಏನಾದರೂ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕಾ ಅಥವಾ ಏನೂ ಬೇಡವಾ ಏನು ಅಂತ ಏನಾದರೂ ಸ್ವಲ್ಪ ನನಗೆ ಗೈಡ್ ಮಾಡಿ, ಓಕೆನಾ? Thank you so much and next ವ್ಲಾಗಲ್ಲಿ ಸಿಗೋಣ. ಬಾಯ್.